Guys, welcome back with another videos. ಏನೋ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಅಂಡ್ ಅದು ಕೂಡ ರಕ್ಷಿತಾ ಶೆಟ್ಟಿ ಮತ್ತೆ ರಾಶಿಕಾ ಮಧ್ಯೆ ಅಡಿಗೆ ವಿಚಾರದಲ್ಲಿ ಜಗಳ ನಡೀತಾ ಇದೆ. ಸೊ ಈ ಜಗಳನ ಇನ್ನೂ ಹೆಂಗ್ ದೊಡ್ಡದ್ ಮಾಡ್ಲಿ ಅಂತ ಮಧ್ಯೆ ಬಂದ್ ಮಾತಾಡ್ತಾ ಇರೋದು ಅಶ್ವಿನಿ ಗೌಡ. ಸೊ ಇಂಥವ್ರನ್ನ ನೋಡ್ತಿದ್ರೆ ನನಗೆ ಒಂದು ಮಾತು ನೆನಪಾಗ್ತಿದೆ, ಅದನ್ನ ಮುಂದೆ ಹೇಳ್ತೀನಿ. ಫಸ್ಟ್ ಪ್ರೋಮೋ ನೋಡ್ಕೊಂಬನ್ನಿ.
ನಮ್ ರಕ್ಷಿತಾ ಮೇಲಂತೂ ಒಂಚೂರು ಕಂಪ್ಲೇಂಟ್ ಇಲ್ಲ. ಯಾರಿಲ್ಲ ಅಂದ್ರೂ ಅಡುಗೆ ಮಾಡ್ತಾ ಇರುತ್ತೆ.
ರಾಶಿಕಾ ಅಡಿಗೆ ಮಾಡ್ಬೇಕು.
ನಾಟಕ ಮಾಡ್ತಾರೆ.
ಮನೆ ಕೆಲಸದವಳು ಅಂತ
ಫುಲ್ ಕಟ್ಸ್ ಆಗ್ಬಿಟ್ಟಿದೆ ನನ್ಗೆ, ಇನ್ ಮಾಡಕ್ ಕಷ್ಟ ಆಗತ್ತೆ ಇವತ್ತು.
ಸರ್, ಇವಾಗ ಹೇಳ್ತಾ ಇದ್ದಾರೆ ಅಡಿಗೆ ಮಾಡಲ್ಲ ಅಂತ. ನಾನು ಮಾಡಲ್ಲ.
ನಾನು ನೋಡ್ತಾ ಇದ್ದೀನಿ, ಎಲ್ಲದಕ್ಕೂ ಮಾತಾಡ್ತಾ ಇದ್ದಾಳೆ.
ನಾನು ಏನ್ ಮಾತಾಡ್ಲಿ ಅಂತ ಬಂದ್ಬಿಡ್ತಾರಪ್ಪ.
Dependent, dependent, dependent.
ಏನ್ ಮಾಡ್ತೀರಾ?
ಎಲ್ಲದಕ್ಕೂ ಮಧ್ಯದಲ್ಲಿ ಬಂದ್ರೆ
ಇದು ಕರೆಕ್ಟ್.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಗೈಸ್, ಒಂದ್ ಮಾತು ಹೇಳ್ತೀನಿ ಅನ್ನಲ್ಲ, ಅದೇನಪ್ಪ ಅಂದ್ರೆ ತಮ್ಮ ತಟ್ಟೆಲೆ ಯಜ್ಞ ಬಿದ್ದಿರುತ್ತೆ, ಇನ್ನೊಬ್ರು ತಟ್ಟೆಲಿರೋ ನೊಣನ ನೋಡ್ತಾರೆ. ಸೊ ಅದ್ರ ಅರ್ಥ ಏನಪ್ಪಾ ಅಂದ್ರೆ, ಮೊನ್ನೆ ರಕ್ಷಿತಾಗೆ ಅದು ಕಾಕ್ರೋಚ್ ಸುದ್ದಿ ಅವರು ಒಂದು ಮಾತು ಹೇಳಿರ್ತಾರೆ, ಒಂದು ಪದ ಬಳಕೆ ಮಾಡಿರ್ತಾರೆ. ಸೊ ಅವ್ರ ಜೊತೆಗಿದ್ದು ಅದ್ರ ಅರ್ಥ ಗೊತ್ತಿದ್ರು ಅವ್ರ ಪರವಾಗಿ ಮಾತಾಡಿರಲ್ಲ. ಬಟ್ ಈಗ ಅಲ್ಲಿ ಏನೋ ಅಡ್ಗೆ ವಿಚಾರದಲ್ಲಿ ರಾಶಿಕಾಗೂ ಹಾಗೂ ರಕ್ಷಿತಾಗೂ ಒಂದೇನೋ ಕಿರಿಕ್ ಆಗ್ತಿದೆ. ಸೊ ಮಧ್ಯೆ ಮಾತಾಡೋಂಥ ವಿಚಾರ ಏನಿತ್ತು, ಸೊ ನಾನು ಏನ್ ಮಾತಾಡ್ಲಿ ಅಂತ ಬರ್ತಾರೆ ಹೊರತು ಯಾಕೆ ಮಾತಾಡ್ತಿದೀನಿ, ಏನ್ ಮಾತಾಡ್ಬೇಕು ಅನ್ನೋದು ಯೋಚನೆನೇ ಮಾಡೋದಿಲ್ಲ ಅವರು. ಸುಮ್ನೆ ಏನೋ ಮಾತಾಡ್ಬೇಕು, ಮಾತಾಡೋಣ, ಒಂದು ಹೈಲೈಟ್ ಆಗ್ಬೇಕು ಅನ್ನಕ್ ಬರ್ತಾರೆ. ಸೊ ಅಡ್ಗೆ ವಿಚಾರನ ಅವ್ರಿಬ್ರು ಮಾತಾಡ್ಕೊಳ್ತಿದ್ರು, ಅದನ್ನ ಸಾರ್ಟ್ ಔಟ್ ಮಾಡ್ಕೊಳ್ತಾರೆ. ಅದನ್ನ ಸಾಲ್ವ್ ಮಾಡಕ್ಕಂತಾನೆ ಕ್ಯಾಪ್ಟನ್ ರಘು ಅವ್ರು ಇದಾರೆ. ಸೊ ಅವ್ರ ಹತ್ರ ಹೋಗಿ ಅವ್ರು ಕಂಪ್ಲೇಂಟ್ ಮಾಡ್ತಿದ್ದಾರೆ, ಬಿಡ್ಬೇಕು. ಅದನ್ನ ಬಿಟ್ಟು ಮಧ್ಯೆ ಬಂದು ಮಾತಾಡೋಂಥ ವಿಚಾರ ಏನಿತ್ತು. ಸೊ ಇನ್ನೊಂದು ಬಿಗ್ ಬಾಸ್ ಮನೇಲಿ ಏನಾಗುತ್ತೆ ಅಂದ್ರೆ, ಯಾರಾದ್ರೂ ಒಬ್ರು ಕೆಲಸ ಮಾಡ್ತಿದಾರೆ ಅಂದ್ರೆ ಅವ್ರು ಬಿಟ್ಬಿಡ್ತಾರೆ ಕೆಲಸ ಮಾಡಕ್ಕೆ. ನಾವು ಅವ್ರನ್ನ ಬಿಡಿಸಿ ಒಂದು ಡಿವೈಡ್ ಮಾಡ್ಕೊಂಡು ಮಾಡೋಣ ಅಂತ ಯಾರು ಯೋಚನೆ ಮಾಡೋದಿಲ್ಲ. ಸೊ ಹಂಗೇನೆ ಆಗ್ತಾ ಇದೆ ಇಲ್ಲಿ. ನಾವು ನೋಡ್ತಾನೆ ಇದೀವಿ ರಕ್ಷಿತಾ ಶೆಟ್ಟಿನೇ ಬರೀ ಅಡಿಗೆ ಕೆಲಸನ ಮಾಡ್ತಾ ಇರೋದನ್ನ, ಬಟ್ ಯಾರು ಬಂದ್ ಮಾಡ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಈ ಮೂವರು ರಿಷಾ ಗೌಡ ಅವ್ರು ಬೇರೆ ಸೇರ್ಕೊಂಡಿದ್ದಾರೆ, ಅವ್ರ ಜೊತೆ ರಾಶಿಕಾ ಮತ್ತೆ ಅಶ್ವಿನಿ ಗೌಡ ಅವರು. ಸೊ ಇಲ್ಲಿ ಸ್ಟ್ಯಾಂಡ್ ಅವ್ರ ಪರವಾಗಿ ಒಂದು ಮಾತಾಡಿದ್ದು ಮ್ಯೂಟೆಂಟ್ ರಘು ಅವ್ರು ಅಷ್ಟೇ ಪ್ರೋಮೋದಲ್ಲಿ ಕಾಣ್ತಿರೋದು. ಬಟ್ ಮಾತಾಡಿರ್ತಾರೆ ಇನ್ನೂ ಕೆಲವರು, ಬಟ್ ಅವ್ರು ಯಾರನ್ನ ತೋರಿಸಿಲ್ಲ. ಬಟ್ ಇಲ್ಲಿ ಮೂವರು ಬಂದು ಅವ್ರ ವಿರುದ್ಧ ಒಳ್ಳೆ ಎದುರಿಸೋ ತರ ಮಾತಾಡ್ತಿದ್ದಾರೆ. ಇನ್ನು ಅಶ್ವಿನಿ ಗೌಡ ಅವ್ರಂತೂ ಇವ್ರಿಗೆ ಎಷ್ಟು ಸತಿ ಹೇಳಿದ್ರು ಅಷ್ಟೇನೆ, ಅನಾವಶ್ಯಕವಾಗಿ ಮಾತಾಡ್ತಾರೆ ಹೊರತು ಮಾತಾಡೋ ಜಾಗದಲ್ಲಿ ಮಾತಾಡೋದಿಲ್ಲ. ಮೇಯ್ನ್ ಮಾತಾಡ್ಬೇಕಾಗಿದ್ದು ಅವ್ರು ಮೊನ್ನೆ ಕಾಕ್ರೋಚ್ ಸುದ್ದಿ ಅವ್ರು ಮಾತಾಡ್ದಾಗ್ಲೇ ಮಾತಾಡ್ಬೇಕಾಗಿತ್ತು. ಸೊ ಯಾಕೆ ಮಾತಾಡ್ಲಿಲ್ಲ, ಏನ್ ತುಂಬಾ ಕ್ಲೋಸ್ ಅಂತಾನೋ ಅದಕ್ಕೂ ಏನೂ ಗೊತ್ತಾಗ್ಲಿಲ್ಲ. ಸೊ ಅದಕ್ಕೆ ಸುದೀಪ್ ಸರ್ ಹೇಳಿದ್ರು, ತುಂಬಾ ಚಿಕ್ಕವರಾಗ್ಬಿಡ್ತೀರಾ ಮೇಡಮ್, ಮಾತಾಡೋ ಜಾಗದಲ್ಲಿ ಮಾತಾಡಿಲ್ಲ ಅಂದ್ರೆ. ಇವರು ಏನಿಲ್ಲ, ಸುಮ್ಮನೆ ಮಾತಾಡ್ತಾರೆ ಅಷ್ಟೇ, ಇಲ್ಲಿಂದ ಏನು ಮಾತಾಡೋದಿಲ್ಲ, ಏನು ಯೋಚನೆ ಮಾಡಿ ಮಾತಾಡೋದಿಲ್ಲ. ಸೊ ಮತ್ತು ಹಂಗೆ ಅವ್ರ ಬಿಹೇವಿಯರ್ ಎಷ್ಟು ಹೇಳಿದ್ರು ಆ ಕ್ಷಣಕ್ಕಷ್ಟೇನೆ ಒಂದು ಪಶ್ಚಾತ್ತಾಪ, ಅದು ಪಶ್ಚಾತ್ತಾಪ ಕಂಟಿನ್ಯೂ ಆಗೋದಿಲ್ಲ. ಅವ್ರು ಅರ್ಥನೂ ಮಾಡ್ಕೊಳ್ಳೋದಿಲ್ಲ, ಬಿಟ್ಬಿಡ್ಬೇಕಂತವ್ರನ್ನ. ಸೊ ನೋಡ್ಬೇಕು ಇವತ್ತು ಪ್ರೋಮೋದಲ್ಲಿ ಏನಾಗುತ್ತೆ, ಯಾರೆಲ್ಲ ಮಾತಾಡ್ತಾರೆ ಬಂದು ಅಂತ. ಅಂಡ್ ಅಭಿಯವ್ರು ಸಹ ಕಾಣ್ತಾ ಇದಾರೆ ಆ ಪ್ರೋಮೋದಲ್ಲಿ. ನೋಡುವ ಏನಾಗುತ್ತೆ ಅಂತ ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಅಂಡ್ ಇಷ್ಟರಲ್ಲೇ ಮತ್ತೆ ಕಿಚ್ಚನ ಪಂಚಾಯತಿ ಬರುತ್ತೆ, ಅಲ್ಲಿ ಗೊತ್ತಾಗುತ್ತೆ ಯಾರೆಲ್ಲ ತಪ್ಪು ಮಾಡಿ ಮಾತಾಡಿದ್ದಾರೆ ಅಂತ. ಸೊ ಕಾದ್ ನೋಡುವ. ಮತ್ತೆ ನಿಮ್ಗೇನ್ ಅನ್ಸುತ್ತೆ ಪ್ರೋಮೋ ನೋಡಿದ್ಮೇಲೆ, ಪ್ರೋಮೋ ಇದು ಕಾಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. ನಮ್ಮ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.